ತಲಪಾಡಿ ದೇವಿಪುರ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಡ್ ಸಾಂಸ್ಕೃತಿಕ ಕಾರ್ಯಕ್ರಮವಾದ Éಏಳುವರ್ ದೈಯ್ಯಾರ್ ಯಕ್ಷಗಾನ ಐತಾರ ಬಯ್ಯಗ ಪ್ರದರ್ಶನ ಆಂಡ್. ತಲಪಾಡಿ ದೇವಿಪುರತ ಶ್ರೀ ದುರ್ಗಾ ಯಕ್ಷಶಿಕ್ಷಣ ಕೇಂದ್ರದ ಬಾಲ ಕಲಾವಿದರು ಯಕ್ಷನಾಟ್ಯ ಗುರು ದಯಾನಂದ ಗಟ್ಟಿ ಪಿಲಿಕೂರು ಇಂಬೆರಡ ಕರಿ ರಡ್ಡು ವರ್ಷಡ್ ಯಕ್ಷಗಾನ ನಾಟ್ಯ ಅರ್ಥಗಾರಿಕೆನು ಅಭ್ಯಾಸ ಮಲ್ತದು ತಲಪಾಡಿ ಅಪ್ಪೇನ ನವರಾತ್ರಿದ ಸಾಂಸ್ಕೃತಿಕ ಸೇವೆಯಾದ ರಂಗ ಪ್ರವೇಶ ಮಲ್ತದು Éಏಳುವರ್ ದೈಯ್ಯಾರ್ ಯಕ್ಷಗಾನನ ಪ್ರದರ್ಶನ ಮಲ್ತೇರು.
ಗಜಮುಖದವಗೆ ಗಣಪಗೆ. ಒಳ್ಳಿ ಪಾದವಲು ತೆಂಗಿನ ಕಾಯಿ ಕಡಲೆಯ ಎಳ್ಳು ಹೋಳಿಗೆ ಕಬ್ಬು ಮೆಲುವವಗೆ, ಬೆಳ್ಳಿ ಚಾವುಡಿ ಗೆಜ್ಜೆಗಳ ಕಟ್ಟಿ ಕುಣಿಯುವ ಡೊಳ್ಳಿನ ಗಣಪಗಾರತಿ ಎತ್ತೀರೆ, ಆರತಿ ಎತ್ತೀರೆ, ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ ಎತ್ತೀರೆ, ಆರತಿ ಎತ್ತೀರೆ, ಆರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ. ಪರಶು ಪಾಶಾಂಕುಶಧಾರಿಗೆ ಚರಣ ಕಮಲಗೆ ಆರತಿ ಎತ್ತಿದೆ, ಆರತಿ ಬೆಳಗಿದೆ. ಗಜಮುಖ ಗಣಪತಿ.
ಗೋವಿಂದಾಯ ಗೋವಿಂದ, ಪಾರವಿಂದಕ್ಕೆ ಗೋವಿಂದಾಯ ಗೋವಿಂದ, ಗೋವಿಂದಾಯ ಗೋವಿಂದ.
ರೂಪ ಪರಬ್ರಹ್ಮ ರೂಪ ವೇದಾಂತ ಸಾರಿಯ ಪುರುಹೂತ ನಮಿತ ದಿವ್ಯಾಂಘ್ರಿ ಕಮಲ ಪುರುಹೂತ ನಮಿತ ದಿವ್ಯಾಂಘ್ರಿ ಕಮಲ.
ಹರಿವೀರಂಗಿಗಳೆಲ್ಲ ಜಯತು ಜಯ ಜಯ ವರವೀತು ಮೆರೆದಿ ಗಣನಾಥ ವಿಖ್ಯಾತ ಮುದದಿಂದ ನಿನ್ನ ಪರರ ನಿನ್ನಯ ಮಹಿಮೆಯನು ಪೊಗಳಲಳವಲ್ಲ. ಆ ಶರಣು ತಿರುವಗ್ರ ಶಾಲಿ ವಾಹಿನಿ ಶರಣು ಶ್ಯಾಮಲ ರೂಪಿಣಿಗೆ ಶರಣು ಶಂಕರಿ ಗೌರಿ ಪಾರ್ವತಿ ಶರಣು ಬಾಳಿರಣ ಊರಿಣಿ ಶರಣು ಶರಣು. ಚಂದ್ರವದನೆ ಸುಧಾಂಶು ಶೇಖರಿ ಚಂದ್ರವದನೆ ಸುಧಾಂಶು ಶೇಖರಿ ಶಕ್ತಿ ರೂಪೇ ಮಂಗಲೇ ಮಂತ್ರರೂಪಿಣಿ ಕನಕಭೂಷಿಣಿ ಶಾಲಿನಿ ಗುಣಶೀಲಿನಿ ಶರಣು ಶರಣು.
ಶನಿದೇವರ ಅಂಶ ಇತ್ತಿನ ಈ ಲೋಕದ ಶಕ್ತಿಲೇಡು ಒಂಜಾದು ಅನ್ಯಾಯ ಅನಾಚಾರ ಮನ್ಪುನಗ್ಲೆಗ್ ವರ್ಣದ ಗುಳಿಗೆ ಹತ್ತಿ ತೋಜನೆಯಾನ ಈಶ್ವರ ದೇವರನ್ನ ಬೇಲೆ ಮಲ್ತೊಂದುಲ್ಲೆ ದಾದೋ.
ಶ್ರೀ ಸ್ವಾಮಿಯ ನೆನೆಯುತ್ತ ಸೋಮನಾಥ.
ವೀರಾಂಕಿತರೆ ತೋಜಿನಂಚಿನ ಕ್ಷೇತ್ರನೇ ಸೋಮೇಶ್ವರ. ಬಾರಿ ಮಲ್ಲ ಕಥೆಯೊಂದು ಎಂಕು ಪೂರ ತೆರಿಯಂದು ತೆರಿನಾಥ ಪನುವೆ. ಬಡಕಾಯಿದ ವೀರಬಾಹು ಪನ್ಪಿನ ಅರಸೆ ವಾ ಒಂಜಿ ಕಾರ್ಯಡು ತನ್ನ ರಡ್ಡು ಕೈಲ್ಲ ಕಡ್ಪಾ ಉಂಡೆಗೆ. ಕಡ್ಪಾಯಿನ ಕೈಕ್ ಬದಲಾದ ಬಂಗಾರದ ಕೈಕ್ಲೇನ ದೀಪ ಇಡ್ದಗೆ. ಐದು ಪಕ್ಕ ಆಯನ ಬಂಗಾರದ ಕೈತಾಯೆ ಕನಕ ಬಾಹು ಪಂಡದು ಊರೊರ್ಮೆಲೆತ್ತನಿಗೆ. ಅಂಚಾನಗ ಕಡಲ ಸಾದಿ ಪತ್ತದ ಬೇರಗೊಂದು ಬತ್ತಿನಾಯೆ ನಿದ್ ಕತ್ತಲ ಕರಿಪೆರೆ ರುದ್ರಪಾದದ ಮಿತ್ತು ನಿದ್ರೆ ಮಲ್ತೆಗೆ. ಅಂಚಾನಗ ಕನಟು ಈ ಜಾಗೆದ ಸೋಮನಾಥ ದೇವರನ ನಂಬುಲ ಈ ಕ್ಷೇತ್ರನು ಅಭಿವೃದ್ಧಿ ಮಲ್ಪುಲ.
ನಮ್ಮೂರುದ ಮಲ್ಲ ಕವಿ ಡಾಕ್ಟರ್ ಪ್ರೊಫೆಸರ್ ಅಮೃತ್ ಸೋಮೇಶ್ವರ್ ಬರೇನ Éಏಳುವೇರು ದೆಯ್ಯಾರ್ ಯಕ್ಷಗಾನನ ನಿರ್ದೇಶನ ಮಲ್ತಿನ ಯಕ್ಷನಾಟ್ಯ ಗುರು ದಯಾನಂದ ಗಟ್ಟಿ ಪಿಲಿಕೂರು ಶ್ರೀಮತಿ ರೇಖಾ ದಯಾನಂದ ದಂಪತಿಲೇನು ಈ ಪೊರ್ತು ಮಾನಾದಿಗೆ ಮಲ್ತೇರು.
ಕಳೆದ ಎರಡು ವರ್ಷಗಳಿಂದ ಸತತವಾಗಿ ಇಲ್ಲಿ ಅಭ್ಯಾಸವನ್ನು ಮಾಡ್ತಾ ಇರುವಂತಹ ಈ ಮಕ್ಕಳು ಇವತ್ತು ತಮ್ಮ ಬಾಲ ಪ್ರಯತ್ನವನ್ನು ಪ್ರಾರಂಭಿಕವಾಗಿ ಇವತ್ತು ಮಾಡಲಿಕ್ಕಿದ್ದಾರೆ. ಶ್ರೀದೇವಿಯ ಆಶೀರ್ವಾದವನ್ನು ಪಡೆದು ಅದೇ ರೀತಿಯಲ್ಲಿ ಇವತ್ತೀಗ ಶ್ರೀದೇವರ ಸ್ತುತಿಯೊಂದಿಗೆ ರಂಗಸ್ಥಳದಲ್ಲಿ ವಿದ್ಯುಕ್ತವಾಗಿ ಕಾರ್ಯಕ್ರಮ ಆರಂಭ ಆಗಿದೆ. ತಮ್ಮೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ, ಕಾರ್ಯಕ್ರಮದ ಮೊದಲಿಗೆ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಸುಸಂಪನ್ನವಾಗಿ ನೆರವೇರಬೇಕು ಅಂತ ಇದ್ದರೆ ಯಾವುದೇ ಒಂದು ಫಲಾಪೇಕ್ಷೆಯನ್ನು ಹೊಂದದೆ ಕಲಾ ಸೇವೆಯನ್ನು ಮಾಡಿದ ಕಲಾಗುರುಗಳಾದಂತಹ ದಯಾನಂದ ಪಿಲಿಕೂರು ಇವರು ಈ ಮಕ್ಕಳನ್ನು ಇವತ್ತು ಇಷ್ಟು ಕಷ್ಟಪಟ್ಟು ಸಿದ್ಧಗೊಳಿಸಿದ್ದಾರೆ. ಅವರಿಗೆ ಒಂದು ಗುರುವಂದನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಅವರು ಎಲ್ಲ ಕಡೆ ಯಕ್ಷಗಾನದ ಕ್ಲಾಸುಗಳಾಗ್ತಾ ಉಂಟು, ಆದರೆ ಕ್ರಮ ಹೇಗೆ ಅಂತ ಕೇಳಿದರೆ ಒಂದು ತರಗತಿಗೆ ಇಷ್ಟು ಅಂತ ಹೇಳಿ ವಿಧಿಸದೆ ಯಾವುದೇ ತರಗತಿಯನ್ನು ಅವರು ಮಾಡುವುದಿಲ್ಲ. ಅಂಥದ್ರಲ್ಲಿ ಸಮಯಕ್ಕೆ ಮಿತಿ ಮಾಡಿ ಅವರು ಕಾರ್ಯಕ್ರಮ ಕೊಡ್ತಾರೆ. ಅಂಥದ್ರಲ್ಲಿ ಹೀಗೆ ಇವರು ಎರಡು ವರ್ಷಗಳಿಂದ ಸುದೀರ್ಘವಾಗಿ ಅದು ಸಮಯದ ಮಿತಿ ನೋಡದೆ ಪರಿಶ್ರಮ ಪಟ್ಟು ಈ ಪುಟ್ಟ ಮಕ್ಕಳನ್ನು ಇವತ್ತು ರಂಗಕ್ಕೆ ತರಬೇತುಗೊಳಿಸಿ ಸಜ್ಜುಗೊಳಿಸಿ ನಮಗೆ ಕಲಾ ಪ್ರದರ್ಶನ ನೀಡುವಷ್ಟರ ಮಟ್ಟಿಗೆ ಒಂದು ಹಂತಕ್ಕೆ ಅವರನ್ನು ತರಬೇತಿ ನೀಡಿದ್ದಾರೆ. ಅವರನ್ನು ಪ್ರೀತಿಪೂರ್ವಕವಾಗಿ ನಾವು ಗೌರವಿಸಬೇಕು ಅಂತ ಹೇಳಿಕೊಂಡು ಇವತ್ತು ತೀರ್ಮಾನಿಸಿದ್ದೇವೆ. ನಾನು ದಯಾನಂದ ಪಿಲಿಕೂರು ಹಾಗೂ ಅವರ ಶ್ರೀಮತಿಯವರಾದಂತಹ ರೇಖಾ ಇವರನ್ನು ಪ್ರೀತಿಪೂರ್ವಕವಾಗಿ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅವರು ನಮ್ಮ ವೇದಿಕೆಗೆ ಬರಬೇಕು. ಅದೇ ರೀತಿಯಲ್ಲಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಕುಲ್ ಈ ವೇದಿಕೆಯಲ್ಲಿ ಸನ್ಮಾನ ವೇದಿಕೆಯಲ್ಲಿ ಸನ್ಮಾನಿಸುವುದಕ್ಕೆ ಬೇಕಾಗಿ ನಮ್ಮ ಹಿರಿಯರಾದಂತಹ ಕ್ಷೇತ್ರದ ಸೇವೆಯನ್ನು ಮಾಡ್ತಾ ಬಂದಿರುವ ನಮ್ಮೆಲ್ಲರ ಆತ್ಮೀಯರಾದ ಶ್ರೀನಿವಾಸ್ ನೆಲ್ಲಿತಾಯಿ ಇವರನ್ನು ಕೂಡ ವೇದಿಕೆಗೆ ನಾನು ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ಶ್ರೀನಿವಾಸ್ ನೆಲ್ಲಿತಾಯರು ಬರಬೇಕು. ಅದೇ ರೀತಿ ನಮ್ಮ ನಾರಾಯಣ್ ಕಜೆ ಇವರು ದೇವಸ್ಥಾನದ ಸಮಿತಿಯಲ್ಲಿದ್ದುಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಈ ದೇವಸ್ಥಾನಕ್ಕೆ ನೀಡುವಲ್ಲಿ ತಾನು ತಮ್ಮದಾದಂತಹ ಕೊಡುಗೆಯನ್ನು ಕೊಟ್ಟವರು. ಅದೇ ರೀತಿಯಲ್ಲಿ ನಾನು ಮಹಾಬಲ ಶೆಟ್ಟಿ ಕಾರಂತರ ಪಾಲು ಇವರನ್ನು ಕೂಡ ವೇದಿಕೆಗೆ ಗೌರವಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಹಿರಿಯರು ಯಕ್ಷಗಾನ ಕಲಾವಿದರಾಗಿದ್ದುಕೊಂಡು ಒಂದು ಹೊತ್ತಿನಲ್ಲಿ ಈ ಕ್ಷೇತ್ರದಲ್ಲಿ ಯಕ್ಷಗಾನದ ಕಂಪನ್ನು ಸೂಸಿದವರು ಮಹಾಬಲ ಶೆಟ್ಟಿ ಕಾರಂತರ ಪಾಲು. ಹಾಗೆ ಇವತ್ತು ನಮ್ಮ ಜೊತೆ ನಮ್ಮ ಹಿಮ್ಮೇಳದ ಲೋಕೇಶ್ ಕಟೀಲ್ ಅವರಿದ್ದಾರೆ ಹಾಗೂ ದಯಾನಂದ ಮಿಜಾರ್ ಇದ್ದಾರೆ. ಹಿರಿಯರು ಇಬ್ಬರು ಕೂಡ ಕಟೀಲು ಮಾತೆಯ ಸೇವೆಯನ್ನು ಸಲ್ಲಿಸ್ತಾ ಇರುವವರು. ಅದೇ ರೀತಿಯಲ್ಲಿ ನಾನು ರತ್ನಾಕರ ಆಳ್ವ ರಾಮಾಯರಪಾಲ್ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ನಮ್ಮ ಎಲ್ಲ ಪೋಷಕ ಮಿತ್ರರು ಎಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕಂದ್ರೆ ಅವರಿಗೆ ನಾವು ಒಂದು ಋಣಿಗಳು. ಯಾಕಂದ್ರೆ ಈ ಮಕ್ಕಳನ್ನು ಇಷ್ಟು ತಯಾರು ಮಾಡಬೇಕಿದ್ರೆ ಅದೆಷ್ಟು ಕಷ್ಟ ಉಂಟು ಅಂತ ಹೇಳಿ ನಮಗೆ ಗೊತ್ತಿದೆ. ಸ್ವತಃ ನಾವು ಕಲಾವಿದರಾದದ್ರಿಂದ ಆ ನೋವು ಅದು ಎಷ್ಟು ಹಾ ಶ್ರಮ ಅಂತ ಹೇಳುವುದು ಅದು ಅನುಭವಿಸಿದವರಿಗೆ ಗೊತ್ತು. ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದಂತಹ ಒಂದು ಉಪಸ್ಥಿತಿಯಲ್ಲಿ ಇವತ್ತು ಅವರನ್ನು ಗೌರವಿಸುವುದು ನಮಗೆಲ್ಲರಿಗೂ ಕೂಡ ಒಂದು ಸಂತೋಷದ ಸುದ್ದಿ ಅಥವಾ ಈ ಒಂದು ಸಂದರ್ಭ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸಮಯ ಹೆಚ್ಚು ಕಳೆಯುವುದಿಲ್ಲ, ಯಾಕಂದ್ರೆ ಮಕ್ಕಳಿಗಾಗಲೇ ತಯಾರಾಗಿದ್ದಾರೆ. ವೇದಿಕೆಯಲ್ಲಿ ದಯಾನಂದ ಪಿಲಿಕೂರು ಹಾಗೂ ರೇಖಾ ದಂಪತಿಗಳನ್ನು ಸನ್ಮಾನಿಸುವಂತಹ ಸುಂದರವಾದಂತಹ ಕ್ಷಣ. ನಾನು ಶ್ರೀಯುತ ಶ್ರೀನಿವಾಸ್ ನೆಲ್ಲಿತಾಯಿ ಇವರಲ್ಲಿ ವಿನಂತಿಸ್ತಾ ಇದ್ದೇನೆ. ಅವರಿಗೆ ಹಾರ ಶ ಅವರಿಗೆ ಫಲಪುಷ್ಪವನ್ನು ನೀಡುವುದರ ಮೂಲಕವಾಗಿ ಮೊದಲಿಗೆ ಮೊದಲಿಗೆ ಶಾಲು ಪಿಲಿಕೂರ್ ಸರ್ ಅವರಿಗೆ ಶಾಲನ್ನು ಹಾಕುವುದರ ಮೂಲಕ ಅವರನ್ನು ಗೌರವಿಸಬೇಕು. ಒಂದು ಜೋರಾದ ನಿಮ್ಮ ಚಪ್ಪಾಳೆ. ಹಾಗೂ ಶ್ರೀದೇವರ ಶೇಷವಸ್ತ್ರವನ್ನು ಪ್ರದಾನ ಮಾಡಬೇಕು. ಶೆಟ್ ಮಾಬಲ್ ಶೆಟ್ರ ಬಲ್ಲೆ ಶ್ರೀದೇವರ ಶೇಷ ವಸ್ತ್ರವನ್ನು ಅವರ ಶ್ರೀಮತಿಯಾದ ರೇಖಾ ಇವರಿಗೆ ಪ್ರದಾನ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಫಲಪುಷ್ಪ ನಮ್ಮ ನಾರಾಯಣನ ದಯಮಾಡಿ ಬನ್ನಿ. ಅದೇ ರೀತಿಯಲ್ಲಿ ಗೌರವ ಕಾಣಿಕೆಯನ್ನು ನೀಡಬೇಕಾಗಿ ನಾನು ದಯಾನಂದ ಮಿಜಾರ್ ಅವರಲ್ಲಿ ಭಿನ್ನವಿಸಿಕೊಳ್ತಾ ಇದ್ದೇನೆ. ನಮ್ಮೆಲ್ಲರ ಪ್ರೀತಿಯ ಒಂದು ಕಾಣಿಕೆ, ತಮ್ಮ ಸೇವೆಗೆ ಇದೇನೂ ಅಲ್ಲ. ಬಂಧುಗಳೇ, ನಮ್ಮ ಕ್ಷೇತ್ರದಲ್ಲಿ ಸೇವೆಯನ್ನು ನೀಡಿ ಮಕ್ಕಳನ್ನು ಇದುವರೆಗೆ ತಯಾರುಗೊಳಿಸಿದಂತಹ ಗುರುಗಳಿಗೆ ಗುರುವಂದನೆಯನ್ನು ಸಲ್ಲಿಸಿದಲ್ಲಿಗೆ ನಮಗೂ ಒಂದು ಕೃತಾರ್ಥ ಭಾವನೆ.
ಶ್ರೀ ದುರ್ಗಾ ಯಕ್ಷಶಿಕ್ಷಣ ಕೇಂದ್ರದ ಸದಾಶಿವ ಆಳ್ವ ಅಭಿನಂದನದ ಪಾತೆರ ಪಂಡೇರು.
ಒಂದು ವಿಷಯವನ್ನು ತಮ್ಮಲ್ಲೆಲ್ಲರಲ್ಲಿಯೂ ಕೂಡ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ ನಾನು. ಹೇಗಂತ ಹೇಳಿದರೆ, ಕಲೆ, ಸಂಸ್ಕೃತಿ, ಧರ್ಮ ಇದನ್ನೆಲ್ಲ ನಾವು ಉಳಿಸಬೇಕು ಅಂತ ಇದ್ರೆ ಬರೇ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಆಗುವುದಿಲ್ಲ. ಆ ನೆಲೆಗೆ ಇವತ್ತು ದೇವಸ್ಥಾನದ ಈ ಒಂದು ಶ್ರಮ ಅದು ಬಹಳಷ್ಟು ಮುಖ್ಯವಾದದ್ದು. ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಸಂಪನ್ನ ಆಗಬೇಕು ಅಂತ ಇದ್ದರೆ ಇದರ ಹಿಂದೆ ನಮ್ಮ ದೇವಸ್ಥಾನದ ಆಡಳಿತ ಸಮಿತಿ, ಅದರಲ್ಲಿಯೂ ಡಾಕ್ಟರ್ ಮೋಹನ್ ದಾಸ್ ರೈಗಳು ಈಗ ಅನಿವಾರ್ಯವಾಗಿ ದೇವರ ಶ್ರೀ ಗಣಪತಿ ದೇವರ ರಂಗಪೂಜೆ ಅದವರ ಮನೆಯ ವತಿಯಿಂದ ನಡೆಯುವುದರಿಂದ ಅವರು ಬರಬೇಕಿತ್ತು, ಅವರಿಗೆ ಸಾಧ್ಯ ಆಗಲಿಲ್ಲ. ಆದರೆ ಅವರ ಪ್ರೋತ್ಸಾಹ, ಅವರ ಆಡಳಿತ ಮಂಡಳಿಯ ನಾರಾಯಣನ ಸಹಿತವಾಗಿ ಎಲ್ಲರಿಗೂ ಕೂಡ ಇವತ್ತು ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ತಾವೆಲ್ಲರೂ ಕೂಡ ಅಭಿನಂದಿಸಲೇಬೇಕು ಅವರನ್ನು. ಅದೇ ರೀತಿಯಲ್ಲಿ ಈ ದೇವಸ್ಥಾನದಲ್ಲಿ ಸಿಬ್ಬಂದಿ ವರ್ಗ ಅವರು ಕೂಡ ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟವರೇ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನಡೆಯಬೇಕು, ಇಷ್ಟು ಸುಸಂಪನ್ನ ಆಗಬೇಕು ಅಂತ ಇದ್ದರೆ ಇದರ ಹಿಂದೆ ನಮಗೆ ಎಲ್ಲ ಊರಿನ ಹಲವರ ಒಂದು ಪ್ರೋತ್ಸಾಹ. ಅದರಲ್ಲಿ ಕ್ಷೇತ್ರದ ಅರ್ಚಕರನ್ನು ನಾವು ಯಾವತ್ತೂ ಮರೆಯಲಿಕ್ಕಿಲ್ಲ. ಧ್ಯಾನ ಮಂದಿರದಲ್ಲಿ ಕೂಡ ನಮ್ಮ ತರಗತಿ ನಾವು ನಡೆಸಿದ್ದೇವೆ. ಅಲ್ಲಿ ಕೂಡ ನಡೆಯುವುದಕ್ಕೆ ಗಣೇಶ್ ಭಟ್ ಅವರ ಪೂರ್ಣವಾದ ಸಹಕಾರ ನಮಗಿತ್ತು. ಅವರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ. ಅದೇ ರೀತಿಯಲ್ಲಿ ನಾವು ಒಬ್ಬೊಬ್ಬರ ಹೆಸರು ಹೇಳಲಿಕ್ಕಿಲ್ಲ. ಸಂತೋಷಣ್ಣ ನಮಗೆ ಮೊನ್ನೆ ಒಂದು ಚೆಂಡೆ ಕೊಟ್ಟು ಇಲ್ಲಿಯವರೆಗೆ ಅದು ನಮ್ಮಲ್ಲೇ ಇರಲಿ ಅಂತ ಹೇಳಿಕೊಂಡು ಅವರು ಕೂಡ ನಮಗೆ ಬಹಳ ಉತ್ತಮ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಸಿಬ್ಬಂದಿಗಳು ಕೂಡ. ಅದೇ ರೀತಿಯಲ್ಲಿ ನಮ್ಮ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ಸೇವಾ ಸಂಘದ ಯುವಕ ಸಂಘದ ಪ್ರತಿಯೊಬ್ಬ ಸದಸ್ಯರು ಇವತ್ತು ಕೂಡ ಒಂದು ಗೌರವ ಮೊತ್ತವನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ನೀಡಿದ್ದಾರೆ. ಅವರಿಗೆ ಪ್ರತ್ಯೇಕವಾಗಿ ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇವೆ. ಆ ಸಂಘದಲ್ಲಿ ಕೂಡ ಮೇಲೆ ಕಾರ್ಯಕ್ರಮ ಮಾಡುವುದಕ್ಕೆ, ಪ್ರಾಕ್ಟೀಸ್ ಮಾಡುವುದಕ್ಕೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯಲ್ಲಿ ಬಹಳಷ್ಟು ಜನ ಸಹಕಾರವನ್ನು ಕೊಟ್ಟವರಿದ್ದಾರೆ. ನಮ್ಮ ರತ್ನಾಕರ ಆಳ್ವರು, ಅದೇ ರೀತಿ ಭಾಗವತರಾದ ದೇವಿಪ್ರಸಾದ್ ಆಳ್ವರು, ಇವರೆಲ್ಲರೂ ಕೂಡ ಇಲ್ಲಿ ಇದ್ದುಕೊಂಡು ಇದರ ಕಾರ್ಯಕ್ರಮದಲ್ಲಿ ಅವರು ಸಹಭಾಗಿಗಳಾಗಿ ನಮ್ಮದೇ ಕಾರ್ಯಕ್ರಮ ಅಂತ ಹೇಳಿಕೊಂಡು ಇವತ್ತು ಆ ಕಾರ್ಯಕ್ರಮ ಚಂದಗಾಣಿಸಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಪೋಷಕ ವರ್ಗ, ಎಲ್ಲ ಪೋಷಕರು ಕೂಡ ಯಾವ ಕಾರಣಕ್ಕೂ ಏನಾಗುವುದಿದ್ರೂ ಕೂಡ ನಾವಿದ್ದೇವೆ ಅಂತ ಹೇಳುವಂತಹ ಒಂದು ಆ ಪ್ರೋತ್ಸಾಹ ಕೊಟ್ಟದ್ರಿಂದ ಕಾರ್ಯಕ್ರಮ ಸುಸಂಪನ್ನ ಆಗ್ಲಿಕ್ಕಾಯಿತು. ತಮಗೂ ಕೂಡ ಪ್ರೀತಿಪೂರ್ವಕವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ನಾನು ಸದಾಶಿವ ಮಾಸ್ಟರನ್ನು ವೇದಿಕೆಗೆ ಕರೀತಾ ಇದ್ದೇನೆ, ದಯವಿಟ್ಟು ತಾವು ಬರಬೇಕು. ಕಾರ್ಯಕ್ರಮದ ನಾನು ಅವರನ್ನು ಪ್ರಥಮವಾಗಿ ಇಲ್ಲಿಗೆ ಬರಬೇಕು ಅಂತ ಹೇಳಿ ಆಹ್ವಾನಿಸನ್ನ ಕ್ಷಮೆ ಕೇಳ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಕಲಾಗಂಗೋತ್ರಿಯ ಸಂಸ್ಥೆಯಲ್ಲಿ ಒಬ್ಬ ಹಿರಿಯರಾಗಿ ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ನಮ್ಮ ಸದಾಶಿವ ಮಾಸ್ಟರಿಗೆ ಕೊಡಬೇಕು. ನಮಗೆಲ್ಲರಿಗೂ ಕೂಡ ಗುರು ಸಮಾನರು, ಹಿರಿಯರು. ಅವರು ಕಲಾಗಂಗೋತ್ರಿಯಲ್ಲಿ ಸುದೀರ್ಘ ಸಮಯದ ಸೇವೆಯನ್ನು ಸಲ್ಲಿಸಿ ಈಗಲೂ ಕೂಡ ಸಕ್ರಿಯವಾಗಿ ಆ ಸಂಘ ಸಂಸ್ಥೆಯ ಸಂಘವನ್ನು ನಡೆಸ್ತಾ ಇರುವವರು ಹಿರಿಯರಾದಂತಹ ನಮ್ಮ ಸದಾಶಿವ ಮಾಸ್ಟ್ರು.
ನಾನು ಕೊನೆಗೆ ಒಂದು ಭಿನ್ನಹವನ್ನು ಮಾಡ್ತೇನೆ. ಏನು ಅಂತ ಕೇಳಿದರೆ, ಮಕ್ಕಳು ಬೆಳೆದು ಈ ಕ್ಷೇತ್ರದಲ್ಲಿ ಇವತ್ತು ಕಾರ್ಯಕ್ರಮ ಕೊಡುವುದಕ್ಕೆ ಮುಂದಾಗಿದ್ದಾರೆ. ಕ್ಷೇತ್ರದಲ್ಲಿ ಭರತನಾಟ್ಯ, ಅದೇ ರೀತಿ ಯಕ್ಷಗಾನ, ಅದೇ ರೀತಿಯಲ್ಲಿ ಕುಣಿತ ಭಜನೆ, ಅದೇ ರೀತಿ ಭಜನೆ, ಇಂತಹ ಕಾರ್ಯಕ್ರಮಗಳನ್ನು ನಮ್ಮ ಮಕ್ಕಳು ಕೊಡುವಷ್ಟು ಇವತ್ತು ಶಕ್ತರಾಗಿದ್ದಾರೆ. ನಮ್ಮ ಮನೆಯಲ್ಲಿ ಒಂದು ಮದುವೆ ಕಾರ್ಯಕ್ರಮವೋ ಅಥವಾ ಬೇರೆ ಒಂದು ಒಳ್ಳೆಯ ಯಾವುದೇ ಕಾರ್ಯಕ್ರಮ ಇದ್ದರೂ ನಾವು ಆದಷ್ಟು ಪಾಶ್ಚಾತ್ಯ ಸಂಸ್ಕೃತಿಗೆ ಒತ್ತು ಕೊಡುವುದಕ್ಕಿಂತ ಬದಲಾಗಿ ಇಲ್ಲಿರುವ ನಮ್ಮ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಿ ಅಂತ ಹೇಳಿಕೊಂಡು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಜೋಡಿಸಿ ಕೇಳ್ತಾ ಇದ್ದೇನೆ. ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಪ್ರಯತ್ನಕ್ಕೆ ನಾವು ಮುಂದಾಗೋಣ ಅಂತ ಹೇಳ್ತಾ, ಅದೇ ರೀತಿಯಲ್ಲಿ ನಮ್ಮ ಸೌಂಡ್ಸ್ನಲ್ಲಿ ನಮ್ಮ ಕೃಷ್ಣನ ಯಾವತ್ತೂ ನಮಗೆ ಸಹಕಾರ ಕೊಡುವವರು. ಅದೇ ರೀತಿಯಲ್ಲಿ ನಮ್ಮ ರೆಕಾರ್ಡಿಂಗ್ ಇವತ್ತು ಮಾಡ್ತಾ ಇದ್ದಾರೆ ನಮ್ಮ ಪೊಸಕುರಲ್ ವಿದ್ಯಾಧರಣ್ಣನವರು. ಆ ಚಾನಲ್ಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಸನ್ಮಾನಕ್ಕೆ ಒಂದು ಉತ್ತರವನ್ನು ಗುರುಗಳು ನೀಡಬೇಕು ಅಂತ ಹೇಳಿ ಅವರಲ್ಲಿ ಭಿನ್ನಯಿಸ್ತೇನೆ.
ಇಂದು ರಡ್ಡು ವರ್ಷದ ಶ್ರಮದ ಫಲ. ಇಂದಕ್ಕೆ ಸಹಕಾರ ಕೊರ್ನ ಮಾತೆರೆಗ್ಲ ಸೊಲ್ಮೆಲು ಪಂಡದು ದಯಾನಂದ ಗಟ್ಟಿ ಪಿಲಿಕೂರು ತೆರಿಪಾಯರು.
ಎಲ್ರಿಗೂ ವಂದನೆಗಳು. ಎರಡು ವರ್ಷದ ಫಲ ಸುಲಭದಲ್ಲಿ ಹೇಳುವುದಾದರೆ, ಒಬ್ಬಾಕೆ ಹೆಣ್ಣು ಪ್ರೌಢೆ ಆಗ್ತಾಳೆ, ಮದುವೆ ಆಗ್ತಾಳೆ, ಒಂದು ಮಗುವಿನ ಮುಖ ಕಾಣಲಿಕ್ಕೆ ಹರ್ಷ ಪಡುತ್ತಾಳೆ. ಅದೇ ರೀತಿಯ ಸಂತಸ ಇವತ್ತು ನನಗಾಗ್ತದೆ ಅಂತ ಹೇಳಲಿಕ್ಕೆ ಸಂತೋಷ ಪಡುತ್ತೇನೆ. ಎಲ್ಲರೂ ಇದೇ ರೀತಿಯ ಸಹಕಾರ ಕೊಡಬೇಕಂತ ಕೇಳ್ತಾ ಮುಗಿಸ್ ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದನೆಗಳು.
ಶ್ರೀ ಕ್ಷೇತ್ರದ ಹಿರಿಯರು ಶ್ರೀನಿವಾಸ ನೆಲ್ಲಿತ್ತಾಯ, ಪರಿಸರದ ಪ್ರಮುಖರು ಮಹಾಬಲ ಪೂಂಜ, ಕಾರಂತರ ಪಾಲು, ಕಲಾ ಗಂಗೋತ್ರಿದ ಸದಾಶಿವ ಮಾಸ್ಟರ್, ನಾರಾಯಣ ಕಜೆ, ರತ್ನಾಕರ್ ಆಳ್ವ ದೇವಿಪುರ, ದೇವಿಪ್ರಸಾದ್ ಆಳ್ವ ದೇವಿಪುರ, ಲೋಕೇಶ್ ಕಟೀಲ್, ದಯಾನಂದ್ ಮಿಚಾರ್ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.